ಆದದ್ದಾಯ್ತಿನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ. ಈ ದುರ್ನಡ್ತಿಂದ ಹೋದರೆ ಇಹ ಪರದಿ ಮೋದವೆಂದಿಗೂ ಕಾಣೆ. ಆದದ್ದಾಯ್ತಿನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ. ನೆಲ ಸತೀಧನದೊಳನವರತ ಹುಳಾಗಿ ಇರುವಿಯಲ್ಲೋ. ಹಲ ಪಿಡಿದು ವಿಧಿ ಕುಲಾಚರಣೆ ಬಿಡೆ ಫಲ ತಗುವರಲ್ಲೋ. ಸ್ಥಳ ಸ್ಥಳರಿಯದೆ ಕಲಾಪ ಮಾಡದೆ ಯಗ ಕೊಳಾಗುವುದು ಸಲ್ಲೋ. ಎಲ ಕೇಳುವಂತಿಲ ಮಾತ್ರ ನೀ ಗೆಲ ಬಗೆಯಲಿಲ್ಲೋ. ಆದದ್ದಾಯ್ತಿನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ. ಶಿಲಾದಿ ವಿಗ್ರಹ ಥಳಾಸೆ ಹರಿಯೆಂಬೆಲ ಕೇವಲ ಸುಳ್ಳೋ. ಚಲಾ ಪ್ರತಿಮೆ ಪದಗಳರ್ಚಿಸದಲೆ ಮಲ ತಿನ್ನುತ್ತೀಯಲ್ಲೋ. ಕಲಾ ಬಿಡದಿರೇ ಅನಿಲಾನ ಹರಿಮನಿ ಮೊಳಗಿ ಹೋದಲ್ಲೋ. ನಳಭರಿತ ಮುಖ ಇಳಾಣ್ಮರಂದದೆ ಭಲ ಎನಿಸಲಿಲ್ಲೋ. ಆದದ್ದಾಯ್ತಿನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪಾಣಿ. ಬಿಲಾಸೇರುತ್ತ ತಲೆ ಕೆಳಗಾಗಿ ತಪಿಸಲು ಫಲ ಲೇಸು ಇಲ್ಲೋ. ಖಳಾರಿ ದಿನ ಎಂಜಲ ಕೊಳ್ಳೆನೆಂದು ಛಲ ಮಾಡಲಿಲ್ಲೋ. ಬಲಾದರಂತುಲಾದಿ ಸ್ನಾನ ಮೊದಲಾದ ವ್ರತಗಳಿಲ್ಲೋ. ಬಲಾದಿನುತ ಪ್ರಾಣೇಶ ವಿಠಲನ ಬಲ ಗಳಿಸಿಕೊಳ್ಳೋ. ಆದದ್ದಾಯ್ತಿನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ. ಈ ದುರ್ನಡ್ತಿಂದ ಹೋದರೆ ಇಹ ಪರದಿ ಮೋದವೆಂದಿಗೂ ಕಾಣೆ. ಆದದ್ದಾಯ್ತಿನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ. ಆದದ್ದಾಯ್ತಿನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ. ಹರೇ ಶ್ರೀನಿವಾಸ.